ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಾನು ಯೂಟ್ಯೂಬ್ ಚಾನಲ್ ಬರವಣಿಗೆಯ ಬದುಕು ಎಲ್ರಿಗೂ ಸ್ವಾಗತ. ಹೆಸರು ಮಾತ್ರ ಬರವಣಿಗೆಯ ಬದುಕು ಅಂತ ಇದೆ, ಆದ್ರೆ ಯೂಟ್ಯೂಬ್ ಚಾನಲ್ ಜಾಸ್ತಿ ಮಾತಾಡೋದೇ ಬದುಕಾಗಿದೆ. ಯಾಕೆಂದ್ರೆ ಬರವಣಿಗೆನ ಓದೋರು ತುಂಬಾ ಜನ ಕಮ್ಮಿ ಆಗಿರೋದ್ರಿಂದ ಇವತ್ತಿನ ಕಾಲದಲ್ಲಿ ಮಸಾಲೆಯಾಗಿ ಹೇಳಿದ್ರೇನೆ ಕೇಳೋದು ತುಂಬಾ ಜನ ಇದ್ದಾರೆ. ನಾರ್ಮಲ್ ಆಗಿ ಹೇಳಿದ್ರೆ ಕೇಳಕ್ ಯಾರು ರೆಡಿ ಇಲ್ಲ. ಅದಕ್ಕೆ DD Chandana, DD news, Udaya news ಎಲ್ಲ ತೋಪಡಿ ಕೊಟ್ಟೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಮಸಾಲೆ ಹಾಕಿ ಹೇಳೋಂಥ ನ್ಯೂಸ್ ಚಾನೆಲ್ಗಳೆಲ್ಲ ಇವತ್ತು ಎಂಟರ್ಟೈನ್ಮೆಂಟ್ ಚಾನೆಲ್ ಆಗಿ ಬದಲಾಗ್ಬಿಟ್ಟಿದೆ. ಇರ್ಲಿ, ಆ ಟಾಪಿಕ್ ಸೈಡ್ ಇಕ್ಕನ. ಇವತ್ತಿನ ವಿಷಯ ಬಂದ್ಬಿಟ್ಟು ಪ್ರಜ್ವಲ್ ರೇವಣ್ಣ. ಇವತ್ತಿನ ಮಟ್ಟಕ್ಕೆ ಸ್ವಲ್ಪ ಏನು ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಟ್ರೆಂಡಿಂಗ್ ಅಲ್ಲಿರೋ ನೇಮು. ಇದಕ್ಕೆ ಮುಂಚೆನೂ ಇತ್ತು, ಬಟ್ ಮಲ್ಕೊಂಡ್ಬಿಟ್ಟಿತ್ತು ಪಾಪ. ಇವಾಗ ಸ್ವಲ್ಪ ಟ್ರೆಂಡಿಂಗ್ ನೇಮ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ತೀರ್ಪು. ಸೊ ಏನು ತೀರ್ಪು ಕೊಟ್ಟಿದೆ, ಜೀವಾವಧಿ ಶಿಕ್ಷೆ ಅಂತ ಹೇಳಿ ಅದರ ಜೊತೆಗೆ 11 1.5 ಲಕ್ಷ ರೂಪಾಯಿ ಏನು ದಂಡ ವಿಧಿಸಿದೆ. ಸೊ ಆ ಜೀವಾವಧಿ ಶಿಕ್ಷೆ ಆಗಿರೋದು ಮಾಡಿದಂತ ಅಪರಾಧಕ್ಕೆ ಅದು ಸಂತಸ ತಂದಿದೆ, ಅಂದ್ರೆ ಖುಷಿ. ಯಾಕೆ ಖುಷಿ ಅಂದ್ರೆ ಕೇವಲ ಶಿಕ್ಷೆ ಪ್ರಕಟ ಆಗಿರೋದು ಅಷ್ಟಕ್ಕೆ ಖುಷಿ ಅಂತ ಹೇಳೋದಲ್ಲ, ಯಾರಿಗ್ ಶಿಕ್ಷೆ ಆಗಿದೆ ಅನ್ನೋದ್ರ ಮೇಲೂ ಜನಕ್ಕೆ ಖುಷಿ ಆಗತ್ತೆ. ಯಾರೊಬ್ಬ ಮಾಮೂಲಿ ವ್ಯಕ್ತಿ ಯಾರನ್ನೋ ಏನೋ ಮಾಡ್ಬಿಟ್ಟಿದ್ರೆ, ಇದೇ ಶಿಕ್ಷೆನ ಅವನಿಗೆ ಪ್ರಕಟ ಮಾಡಿದಿದ್ರೆ ಸೊ ಇಷ್ಟು ಖುಷಿ ಅಥವಾ ಇಷ್ಟು ಸಂಭ್ರಮಾಚರಣೆ ಇರ್ತಿರ್ಲಿಲ್ವೇನೋ ಜನಗಳಲ್ಲಿ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ, ಜೊತೆಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂತ ಏನ್ ಹೇಳ್ತೀವಲ್ಲ, ಸೊ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡ್ಕೊಂಡವ್ರೆ, ತಾತ ಪ್ರೈಮ್ ಮಿನಿಸ್ಟ್ರು, ಚಿಕ್ಕಪ್ಪ ಮುಖ್ಯಮಂತ್ರಿ ಆದವರು, ಅಪ್ಪ ಇಡೀ ಕ್ಷೇತ್ರನ ಆಳ್ತಿರೋರು, ಹಾಸನ ಕ್ಷೇತ್ರನ. ಸೊ ಹೀಗೆ ಪ್ರತಿ ಫ್ಯಾಮಿಲಿನ ಯಾರನ್ನೇ ತಗೊಂಡ್ರು ಯಾವ್ದಾರ ಒಂದು ಹುದ್ದೆಯಲ್ಲಿ, ಅಂದ್ರೆ ಯಾವ್ದು ಚಿಕ್ಕ ಪುಟ್ಟ ಹುದ್ದೆ ಅನ್ನಲ್ಲ, ದೊಡ್ಡ ಹುದ್ದೆ ಇರ್ತಕ್ಕಂಥ ಸ್ಟ್ರಾಂಗ್ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇರೋರು ಏನ್ ಮಾಡಿದ್ರು ನಡೆಯುತ್ತೆ ಅಂತಿದ್ದವ್ರಿಗೆ, ಇಲ್ಲಪ್ಪ ನೀನ್ ಏನ್ ಮಾಡಿದ್ರು ನಡೆಯಲ್ಲ, ನೋಡ್ತಾ ಇರ್ತೀವಿ, ಕೊಡ್ತೀವಿ ಚಾಟಿ ಏಟ್ನ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಮಾಡಿದೆ. ಅದಕ್ಕೋಸ್ಕರ ಈ ತೀರ್ಪು ತುಂಬಾ ಜನಕ್ಕೆ ಖುಷಿ ತಂದಿದೆ, ನ್ಯಾಯ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಬಟ್ ಆದ್ರೂ ನನಗಿನ್ನೂ ಒಂದು ಡೌಟ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಜನಾರ್ದನ್ ರೆಡ್ಡಿ ವಿಷಯದಲ್ಲೂ ಇದೇ ರೀತಿ ಆಯ್ತು. ಅದಾದ್ಮೇಲೆ ಇನ್ನು ತುಂಬಾ ಇನ್ಸ್ಟೆನ್ಸ್ ಬೇರೆ ತುಂಬಾದು ಇದೆ, ಅದನ್ನ ಜ್ಞಾಪಿಸ್ಕೊಳೋದು ಬೇಡ. ಸದ್ಯದ ಪರಿಸ್ಥಿತಿಯಲ್ಲಿ ಜ್ಞಾಪಿಸ್ಕೊಳೋದು ಜನಾರ್ದನ್ ರೆಡ್ಡಿ. ಸೊ ಅವ್ರಿಗೂ ಕೂಡ ಶಿಕ್ಷೆ ಪ್ರಕಟ ಆಯ್ತು. ಶಿಕ್ಷೆ ಪ್ರಕಟ ಆದ್ಮೇಲೆ ಏನ್ ಟಿವಿ ಅವರು ಅವರೇ ನಿಂತ್ಕೊಂಡು ಜಡ್ಜ್ಮೆಂಟ್ ಮಾಡ್ದಂಗೆ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಅದೇ 15 ದಿನಕ್ಕೆ ಅಥವಾ ಒಂದು ವಾರಕ್ಕೆಲ್ಲ ಮತ್ತೆ ಅವ್ರಿಗೆ ಬೇಲಾಗಿ ಆಚೆ ಬಂದಿದ್ದಾರೆ ಈಗ. ಹೌದಾ? ಕೇಸ್ ನಡೀತಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳಿರ್ಬೋದು, ಅದು ಬೇರೆ. ಬಟ್ ಈಗ ಬೇಲಾಗಿ ಆಚೆ ಬಂದಿದ್ದಾರೆ, ಹೌದಾ? ಸೊ ಹಾಗಿದ್ದಾಗ ಸೊ ಇವ್ರ ಕೇಸಲ್ಲೂ ಈಗ ಬಂದಿರೋ ತೀರ್ಪಲ್ಲಿ ನಮ್ಗೆ ಆಪ್ಷನ್ನೇ ಇಲ್ಲ ಅನ್ನಂಗೇನಿಲ್ಲ, ಪ್ರಜ್ವಲ್ ರೇವಣ್ಣಲ್ಲೂ ಕೂಡ ಅಲ್ವಾ? ಸೊ ಹಾಗಾದ್ರೆ ಇನ್ನು ಬೇರೆ ಬೇರೆ ಆಪ್ಷನ್ಗಳಿದೆ. ಸೊ ಆ ಆಪ್ಷನ್ಗಳನ್ನೆಲ್ಲ ಏನು ಹೋಗ್ಬೋದು. ಸೊ ಅಲ್ಲಿ ಮತ್ತೆ ರಿಸಲ್ಟ್ ಅಥವಾ ತೀರ್ಪು ಮತ್ತೆ ಉಲ್ಟಾ ಕೂಡ ಬರ್ಬೋದು. ಅಥವಾ ಇದು ಜೀವಾವಧಿ ಶಿಕ್ಷೆ ಆಗಿರೋದ್ರಿಂದ ನಿಮಗೆ ಚೆನ್ನಾಗಿ ಗೊತ್ತಿದೆ, ರಾಜ್ಯಪಾಲರಿಗೆ ಅಥವಾ ಇವ್ರಿಗೆ ಮನವಿಯನ್ನು ಬರೆದು ಸೊ ಇದನ್ನ ಏನು ದಯೆ ಇದ್ ಮೇಲೆ ಮಾಡಿಸ್ಕೊಳ್ಳುವಂತ ಚಾನ್ಸಸ್ ಕೂಡ ಇದೆ. ಸೊ ಈ ತೀರ್ಪು ಇವಾಗ ಏನ್ ಬಂದಿದೆ, ಇವತ್ತಿನ ಮಟ್ಟಕ್ಕೆ ಸ್ವಲ್ಪ ಖುಷಿ ಪಡೋದಾದ್ರೂ ಕೂಡ, ಆದ್ರೆ ಇದನ್ನ ನಾವು ಏನು ಇಷ್ಟು ಬೇಗ ಸಂಭ್ರಮಾಚರಣೆ ಪಡೋ ಅವಶ್ಯಕತೆಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದಿನ್ನು ಮುಂದುವರಿದ ಭಾಗ ಇದೆ. ಈಗ ಸದ್ಯಕ್ಕೆ ಅಲ್ಪ ವಿರಾಮ ಅಂತ ಕರಿತೀವಿ. ಸೊ ಈಗ ಅಲ್ಪ ವಿರಾಮದಲ್ಲಿ ಇದ್ದೀವಿ. ಅಲ್ಪ ವಿರಾಮದಲ್ಲಿ ಒಂದು ಕಡೆಗೆ ಮೇಲ್ಗೈ ಆಗಿದೆ, ಹೌದು, ತಪ್ಪು ಆ ಕಡೆ ಇದೆ, ಒಂದು ಕೈಗೆ ಮೇಲ್ಗೈ ಆಗಿದೆ. ಸೊ ಎಲ್ರೂ ಅದನ್ನೇ ಕೇಳ್ತಾ ಇದ್ರು, ಅದನ್ನೇ ಆಗಿದೆ. ಆದರೆ ಈ ಅಲ್ಪ ವಿರಾಮಕ್ಕೆ ಇನ್ನೂ ಪೂರ್ಣ ವಿರಾಮ ಬಿದ್ದಿಲ್ಲ. ಈ ಪೂರ್ಣ ವಿರಾಮ ಬೀಳೋ ಅಷ್ಟರಲ್ಲಿ ಈ ಒಂದು ಕೈ ಮೇಲಾಗಿರೋದು ಮತ್ತೆ ಸಮಸಮನೂ ಆಗ್ಬೋದು, ಅಥವಾ ಈ ಕೈ ಮೇಲೋಗಿ ಮತ್ತೆ ಈ ಖುಷಿ ನಮ್ಮಿಂದ ಕಿತ್ಕೊಂಡು ಹೋಗ್ಬೋದು. ಎಲ್ಲಾ ಸಾಧ್ಯತೆನೂ ಇದೆ. ಯಾಕೆ ಅಂತ ಹೇಳಿದ್ರೆ ಇದೊಂದೇ ಅಂತ ಅಲ್ಲ, ಈ ತರದ ಎಷ್ಟೋ ಸನ್ನಿವೇಶಗಳನ್ನ ನೋಡಿರೋದ್ರಿಂದ ಸೊ ಹೇಳ್ತಾ ಇರೋದು. ಏಕೆಂದ್ರೆ ಇವತ್ತು ಹೇಳ್ಬೋದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇದೆ, ನಾವು ನ್ಯಾಯ ನಂಬ್ತೀವಿ ಹಾಗೆ ಹೇಗೆ ಅಂತ. ಬಟ್ ಆಗ್ತಿರೋ ಬೆಳವಣಿಗೆಗಳು ಬೇರೆ ಬೇರೆ ರೀತಿ ಆಯಾಮಗಳನ್ನ ನೋಡ್ತಾ ಇದ್ರೆ ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರನ್ನ ಯಾವ್ದನ್ನ ನಂಬೋದು ಕೂಡ ಕಷ್ಟ ಇದೆ. ಸೊ ದುಡ್ಡು ಯಾರನ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಮಾಡಿಸುತ್ತೆ ಅನ್ನೋದಕ್ಕೆ ಮೊನ್ನೆ ಮೊನ್ನೆ ತಾನೇ ಜಡ್ಜ್ ಮನೇಲಿ ಸಿಕ್ತಂತ ಕಂತೆ ಕಂತೆ ನೋಟ್ಗಳೇ ಸಾಕ್ಷಿಯಾಗಿದೆ. ಸೊ ನಂಬಿಕೆ ಇಟ್ಟಾಗ, ಅವ್ರು ಕೊಡೋ ತೀರ್ಪು ಮೇಲೆ ನಂಬಿಕೆ ಇಟ್ಟಾಗ ಇನ್ನೊಬ್ರು ಯಾವ ರೀತಿ ಕೊಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ಇನ್ನೊಂದು ಕೊಲೆ ಕೇಸಲ್ಲಿ ಒಂದು ಕೋರ್ಟು ಬೇಲ್ ಕೊಟ್ರೆ ಇನ್ನೊಂದು ಕೋರ್ಟು ನೀವು ತಪ್ಪು ಮಾಡಿದೀರಾ ಅಂತ ಹೇಳುತ್ತೆ. ಸೊ ಹೀಗಿರ್ಬೇಕಾದ್ರೆ ಸೊ ಈಗ ನ್ಯಾಯ ಸಿಗ್ಬೇಕಾದ್ರೆ ಯಾರ ಕೈಗೆ ಹೋಗುತ್ತೆ ಅನ್ನೋದು ಮುಖ್ಯ ಆಗತ್ತೆ. ಈಗಿನ ಪರಿಸ್ಥಿತಿಯಲ್ಲಿ, ಅಲ್ಪ ವಿರಾಮದ ಪರಿಸ್ಥಿತಿಯಲ್ಲಿ ಒಳ್ಳೆ ಸದಸ್ಯ ಪೀಠಕ್ಕೆ ಹೋಗಿತ್ತು. ಸೊ ಅವರು ಮನಗಂಡು ತೀರ್ಪು ಕೊಟ್ಟಿದ್ದಾರೆ, ಒಳ್ಳೇದು. ಆದ್ರೆ ನೆಕ್ಸ್ಟ್ ಅಪೀಲ್ಗೆ ಹೋದಾಗ ಮತ್ತೆ ಅವ್ರ ಬೆಂಚ್ಗೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ಬೇರೆ ಬೆಂಚ್ಗೆ ಹೋಗುತ್ತೆ ಆಬ್ವಿಯಸ್ಲಿ. ಸೊ ಅಲ್ಲಿ ಬೇರೆ ಬೇರೆ ರೀತಿಯ ವಾದಗಳು ನಡೆಯುತ್ತೆ. ಯಾಕೆಂದ್ರೆ ನಮ್ಮ ಸಂವಿಧಾನದಲ್ಲಿ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಯಾಕೆ ಬರ್ದಿದ್ ಕಾರಣ ಏನು ಅಂದ್ರೆ, 100 ಜನ ಅಪರಾಧಿಗಳನ್ನ ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ತುಂಬಾ ಏನು ಆಪ್ಷನ್ಗಳು ಇಟ್ಟಿದ್ದಾರೆ. ಆ ಆಪ್ಷನ್ಗಳ ಕರ್ಮ ಏನಾಗಿದೆ ಅಂದ್ರೆ, ಇಂಥ ಕೀಕಿ ನನ್ನ ಮಕ್ಕಳುಗಳಿಗೆ ಉಪಯೋಗಕ್ಕೆ ಬರ್ತಾ ಇದೆ. ಸೊ ಅದಕ್ಕೆ ಅವರು ಹುಡುಕ್ತಾ ಇರ್ತಾರೆ. ಯಾರು ಹುಡುಕ್ತಾ ಇರೋರು ಇದನ್ನ, ಇದಕ್ಕೆ ಯಾರು ಸಪೋರ್ಟ್ ಮಾಡ್ತಿದಾರೆ ಅಂದ್ರೆ, ಈ LLB ಮಾಡಿದೀನಿ, ಅಡ್ವೊಕೇಟು, ನಾನು ಹೈ ಲೆವೆಲ್ ಅಡ್ವೊಕೇಟು ಅಂತ ಓದಿರ್ತಾರಲ್ಲ, ಅಂತವ್ರೆ ಸಪೋರ್ಟ್ ಮಾಡ್ತಿದ್ದಾರೆ. ಈಗಲೂ ಅರ್ಥ ಆಗ್ತಿಲ್ಲ ಅವ್ರು ಏನು ಓದಿದ್ದಾರೆ, ಏನ್ ಎಥಿಕ್ಸ್ಗಳು ಓದ್ಕೊಂಡ್ ಬಂದಿದ್ದಾರೆ ಅಂತ ಈಗಲೂ ಅರ್ಥ ಆಗ್ತಿಲ್ಲ. ಏಕೆಂದ್ರೆ ತಪ್ಪು ಅಂತ ಗೊತ್ತಾದ್ಮೇಲೆ ಈ ಒಂದು ಏನು ತುಂಬಾ ಧಾರಾವಾಹಿ ಫಿಲಮ್ಗಳು ನೋಡ್ತಾರೆ, ಯಾರ ಹತ್ರ ಸುಳ್ಳು ಹೇಳಿದ್ರು ಡಾಕ್ಟರ್ ಹತ್ರ ಮತ್ತೆ ಲಾಯರ್ ಹತ್ರ ಸುಳ್ಳು ಹೇಳ್ಬಿಡಿ ಅಂತ. ಯಾಕೆಂದ್ರೆ ಅವ್ರ ಹತ್ರ ಸುಳ್ಳು ಹೇಳಿದ್ರೆ, ಡಾಕ್ಟರ್ ಹತ್ರ ನೀವು ಸುಳ್ಳು ಹೇಳಿದ್ರೆ ಅವ್ನ್ ಕೊಡೋ ಟ್ರೀಟ್ಮೆಂಟ್ ಬೇರೆ ಆಗತ್ತೆ, ನಿಮ್ ಕಾಯಿಲೆ ಹುಷಾರಾಗಲ್ಲ. ಅದಕ್ಕೆ ಸತ್ಯನೇ ಹೇಳ್ಬೇಕು ಏನ್ ಮಾಡಿದೀನಿ ಅಂತ. ಹಾಗೆ ಲಾಯರ್ ಹತ್ರ ನೀವು ಸತ್ಯ ಹೇಳ್ದಾಗ ಮಾತ್ರನೇನೆ ಅವನು ಅವನ್ ಕಂತ್ರಿ ಬುದ್ಧಿನ ಕೆಟ್ಟ ಕೆಲ್ಸಕ್ಕಾದ್ರೆ ಉಪಯೋಗಿಸಿ ಎಲ್ಲೆಲ್ಲಿ ಲೂಪ್ ಹೋಲ್ಗಳಿದೆ ಅನ್ನೋದನ್ನ ಹುಡುಕಿ ಇವನು ಕಿತ್ತೋದ ಕಂತ್ರಿ ಕಚಡ ಕಿತ್ತೋದ್ ನನ್ನ ಮಗ ಆದ್ರೂ ಕೂಡ ನಾನು ಇವನ್ನ ಬಿಡಿಸಿದ್ರೆ ಅಥವಾ ಇವನ್ನ ಇದರಿಂದ ಪಾರ್ ಮಾಡಿದ್ರೆ ಎಷ್ಟು ದುಡ್ಡು ಸಿಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಅದೇ ಒಬ್ಬ ನ್ಯಾಯವಾಗಿರೋ ಲಾಯರ್ ಆಗಿ ಏನೋ ಎಮೋಷನಲ್ ತಪ್ಪು ಮಾಡಿದಾನೆ ಅಂತ ಆದಾಗ ಆ ಲಾಯರು ಇದೇ ಲೂಪ್ ಹೋಲ್ಗಳನ್ನ ಇಟ್ಕೊಂಡು ಒಬ್ಬನಿಗೆ ಒಳ್ಳೇದು ಮಾಡ್ತಾನೆ ಅಲ್ವಾ? ಸೊ ಇವತ್ತು ಓದಿರೋ ಲಾಯರ್ಸ್ ತುಂಬಾ ಎಥಿಕ್ಸ್ ನ ಚೆನ್ನಾಗಿ ಓದ್ಕೊಂಡ್ ಬಂದಿದ್ದಾರೆ ಅನ್ಕೋತೀನಿ. ಅಥವಾ ಎಥಿಕ್ಸ್ ಬೇಸ್ಡ್ ಕ್ಲಾಸಸ್ ಮಾಡ್ಬೇಕಾದ್ರೆ ಮೋಸ್ಟ್ಲಿ ಎಲ್ಲ ಆಬ್ಸೆಂಟ್ ಗಿಬ್ಸೆಂಟ್ ಆಗಿರ್ಬೇಕು ಪಾಪ. ಸೊ ಅದಕ್ಕೆ ಎಥಿಕ್ಸ್ ಗಳನ್ನ ಮರ್ತು ಬಿಟ್ಟಿದ್ದಾರೆ ಪಾಪ. ಸೊ ಅವ್ರು ಕಲ್ತಿರೋ ಏನ್ ಎಥಿಕ್ಸ್ ಗಳಿದೆ, ಸಿಗರೇಟ್ ಅಂಗಡಿಲಿ ಅಲ್ಲಿ ಕುತ್ಕೊಂಡು ಕಲ್ತಿರೋ ಎಥಿಕ್ಸ್ ಗಳನ್ನ ಮಾತ್ರ ಅಪ್ಲೈ ಮಾಡ್ಕೊಂಡು ಇವತ್ತು ವಾದಗಳನ್ನ ಮಂಡಿಸ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ನಿಮ್ ಹೊಟ್ಟೆ ಪಾಡು ಪಾಪ, ಏನ್ ಮಾಡಕ್ಕಾಗತ್ತೆ. ಇಂಥ ಕೇಸ್ಗಳು ಸಿಗದೆ ಅಪರೂಪ. ಇಂಥ ಕೇಸ್ಗಳಲ್ಲಿ ನೀವೇನಾದ್ರು ಗೆದ್ಬಿಟ್ರೆ ನೋಡಪ್ಪ, ನಿಮ್ ಲೈಫ್ ಲಾಂಗ್ ಸೆಟಲ್ ಆಗತ್ತೆ. ಯಾಕೆಂದ್ರೆ ಒಳ್ಳೆ ರಿಚ್ ಪಾರ್ಟಿಗಳಲ್ವಾ. ಆಗ್ಲಿ, ಒಳ್ಳೇದು. ಇದನ್ನ ಸ್ವಲ್ಪ ಹಿನ್ನೆಲೆ ನೋಡೋದಾದ್ರೆ ನೋಡಿ, ಇದು ಏನು ಹೇಳ್ತಿದಾರಲ್ಲ, ಏನು ಪೆನ್ ಡ್ರೈವ್ ಸಿಕ್ತು, ಅದಾದ್ಮೇಲೆ ಕೇಸ್ ಆಯ್ತು, ಹಾಗೆ ಹೀಗೆ ಅಂತ. ಇದು ನೋಡೋರ್ಗೆ, ನಾವೇನಿದೀವಲ್ಲ, ನಾವೇನ್ ನೋಡ್ತಿದೀವಲ್ಲ ದಡ್ಡನ್ ಮಕ್ಳು, ನಮಗಿದು ಹೊಸದು, ನಮಗಿದು ತುಂಬಾ ಹೊಸದು. ಅಂದ್ರೆ ಈ ವಿಷಯ ಏನ್ ನನ್ ಮಗ ಗುರು ಇವನು ಇಂಥ ಕಚಡ ಅನ್ನಗ ಇಂಥ ಕೆಲಸ ಮಾಡಿದಾನೆ ಹೀಗೆ ಹಾಗೆ ಅನ್ನೋದು ನಮಗ್ ಹೊಸದು. ಆದ್ರೆ ಇದನ್ನ ಯಾರು ವಿಷಯನ ಲೀಕ್ ಮಾಡಿದಾರಲ್ಲ ಆ ಕ್ಷೇತ್ರದಲ್ಲಿ, ಆಪೋಸಿಷನ್ ಪಾರ್ಟಿ ಆಗಿರ್ಬೋದು ಅಥವಾ ಅವ್ರ ಪಾರ್ಟಿಲೇ ಇದ್ದವ್ರಾಗಿರ್ಬೋದು ಅಥವಾ ಯಾರು ಆಗಿರ್ಬೋದು, ಪ್ರತಿಯೊಬ್ರಿಗೂ ಗೊತ್ತಿದ್ದಂತಹ ವಿಷಯನೇ ಇದು. ಯಾರಿಗೂ ಗೊತ್ತಿಲ್ದಂಗೆ ಏನಿರ್ಲಿಲ್ಲ. ಏನ್ ಅವ್ರಿಗೂ ಸಡನ್ ಆಗಿ ಬಂದ್ಬಿಟ್ಟು ಸಡನ್ ಆಗಿ ಹಿಂಗ್ ಲೀಕ್ ಮಾಡ್ಲಿಕ್ಕೆ ಬರಲ್ಲ. ಪಾಪ ಎಲ್ಲೋ ರೋಡಲ್ಲೋ ಬೇಕಾದ್ರೆ ಪೆನ್ ಡ್ರೈವ್ ಸಿಕ್ತಂತೆ. ಕತೆ ಹೇಳಿದ್ರು ಹೆಂಗ್ ಕತೆ ಹೇಳ್ತಾರೆ ಅಂದ್ರೆ, ಚಿಕ್ಕ ಮಕ್ಳಲ್ಲಿ ನಾವ್ ಹೇಳ್ತಿದ್ವಿ ಕತೆನ. ನಾವೆಲ್ಲಾರು ತಿನ್ಬೇಕು ಅಂದಾಗ ಎಲ್ಲಾರು ಜೋಬಲ್ ಗೀಬಲ್ ಏನಾರು ಅಪ್ಪಿ ತಪ್ಪಿ ಕಾಸು ಎತ್ಕೊಂಡ್ಬಿಟ್ಟು ಅದು ತಗ್ಲಾಕೊಂಬಿಟ್ಟಾಗ, ಅಪ್ಪ ಇಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ಸಿಕ್ತಪ್ಪ ಅಂತ ನಾವ್ ಹೇಳ್ತಿರೋ ಸುಳ್ಳು ಅಂತ ಅಪ್ಪ ಅಮ್ಮ ಅಪ್ಪಂಗ್ ಗೊತ್ತಿರ್ತಿತ್ತು. ಏನೋ ಬಿಡು ಚಿಕ್ಕದಾಗಿ ತಪ್ಪು ಮಾಡೋಣ ಅಂತ ಅವರು ಸುಮ್ಮನಾಗಿರೋರು. ಸೊ ಇವತ್ತಿನ ಈ ಸ್ಟೋರಿನೂ ಕೂಡ ಹಾಗೆ ಇದೆ. ಅವ್ನು ಹೇಳ್ತಿರೋ ಸುಳ್ಳು ಅಂತಾನು ಗೊತ್ತಿದೆ, ಆದ್ರೆ ಏನ್ ಮಾಡೋದು, ಇದೆಲ್ಲ ಪ್ರಶ್ನೆ ಮಾಡೋದಕ್ಕಿಲ್ಲ. ಯಾಕೆಂದ್ರೆ ನಮಗೆ ಆ ಸುಳ್ಳಿಗಿನ್ನ ಆ ಸುಳ್ಳು ಹಿಂದೆ ಇರ್ತಕ್ಕಂಥ ಸತ್ಯದ ಅವಶ್ಯಕತೆ ತುಂಬಾ ಇದೆ. ಸೊ ಅವ್ರಿಗೆಲ್ಲ ಏನು ಹೊಸದೇನಲ್ಲ ಈ ಟಾಪಿಕ್, ಇದೆಲ್ಲ ಗೊತ್ತಿತ್ತು. ಏನೇನೋ ಬ್ಲ್ಯಾಕ್ ಮೇಲ್ ಅವು ಇವು ಮಾಡ್ಕೊಂಡು ಏನೋ ದುಡ್ಡು ಗಿಡ್ಡು ವಸೂಲಿ ಮಾಡಿದ್ರು ಏನೋ ಗೊತ್ತಿಲ್ಲ. ಪಾಪ ಅಣ್ಣ ಫುಲ್ ರಗಡ್ ಆಗ್ಬಿಟ್ರಂಗಿದ್ದಾನೆ. ಸೊ ಅದಕ್ಕೆ ಅಣ್ಣಂಗೆ ರಿವರ್ಸ್ ಆಗಿ ಹೊಡೆದ್ಬಿಟ್ಟು ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಗುಮ್ಮಿದಾರೆ ಪಾಪ. ಪಾಪ ಅಣ್ಣ ಅಳ್ತಾವನೆ. ಏನ್ ಹಂಗೇನ್ ದೇಹ ಏನ್ ಕಮ್ಮಿ ಆದಂಗೇನ್ ಕಾಣ್ತಿಲ್ಲ, ಒಳ್ಳೆ ಗಡತ್ತಾಗೆ ಇದ್ದಾನೆ.
ಆದ್ರೆ ಇನ್ನೊಂದು ಖುಷಿ ವಿಚಾರ ಏನು ಅಂದ್ರೆ, ಪಾಪ 1.5 ಕೋಟಿ ಕಾರ್ ಯಾರೋ ಗುದ್ಬಿಟ್ಟಿದ್ರಂತೆ ಪಾಪ. 1.5 ಕೋಟಿ ಕಾರ್ಗೆ. ಆವಾಗ ಈ ಬೋಳಿ ಮಗನ್ನ ತೆಗೆದು ಸ್ಟೇಷನ್ಗೆ ಹಾಕು ಅಂತ ಪೊಲೀಸಿಗೆ ಫೋನ್ ಮಾಡಿದ್ರು. ಬರೀ ಕಾರ್ಗೆಲ್ಲೋ ಟಚ್ ಆಗಿದ್ ಕಷ್ಟನೇನೆ. ಅದು ಕರ್ಮ ನೋಡಿ, ಆ ಕಾರು ಅವ್ರದಲ್ಲ, ಬೇನಾಮಿ ಹೆಸರಲ್ಲಿ ಮಾಡ್ಕೊಂಡ್ರು ಆಸ್ತಿ ಕಾರಲ್ಲಿ ಓಡಾಡ್ತಿದ್ದು. ಆಮೇಲೆ ಆ ಕಥೆಗಳೆಲ್ಲ ಬಂತು. ಬರೀ ಕಾರ್ನ ಟಚ್ ಮಾಡಿದ್ಕೆ ಅವನು ಹೊಡೆದ ಆಚಿಕಾಕ್ರೋ ಹಾಗೆ ಹೀಗೆ ಅಂತ ಹೇಳಿದ್ರೆ, ಯಾರೋ ನ್ಯಾಯ ಮಾಡಕ್ ಬಂದಿದ್ಕೆ ನ್ಯಾಯ ಮಾಡೋದು ಯಾವನಾದ್ರು ಕಾಸು ಕೊಡಂಗಿದ್ರೆ ನ್ಯಾಯ ಮಾಡ್ರಿ ಅಂತ ಹೇಳಿದ್ರಲ್ಲ ಭವಾನಿ ಮೇಡಮ್ ಅವರೇ. ಈಗ ನಿಮ್ ಮಗನ ವಿಷಯದಲ್ಲಿ ಏನ್ ಮಾಡ್ಬೇಕು ಹಾಗಾದ್ರೆ? ನಿಮ್ ಮಗ ಇಂಥ ಹಲ್ಕ ಕೆಲಸ ಮಾಡ್ಬೇಕಾದ್ರೆ ನೀವೇನ್ ಮಾಡ್ತಿದ್ರಿ? ಕಾರ್ಗೆ ಸ್ಟಿಕ್ಕರ್, ಡೆಂಟಿಂಗು ಸ್ಟಿಕ್ಕರ್ ಎಲ್ಲ ಮಾಡ್ಕೊಂಡ್ ಕೂತಿದ್ರ? ಬೇರೆ ಕೆಲಸ ಮಾಡ್ಲಿಕ್ಕೆ ಇರ್ಲಿಲ್ವಾ ಮಗ ಮಾಡ್ತಿದ್ದಿದ್ದು? ಇಷ್ಟು ವಿಚಾರ ಮಾಡ್ಬೇಕಾದ್ರೆ ನಿಮಗ್ ಗೊತ್ತಿಲ್ದಂಗೆ ಏನಿರಲ್ವಲ್ಲ? ಅಥವಾ ನೀವೇನಾದ್ರೂ ಬೇಡ ಬಿಡಿ ಪಾಪ, ಯಾಕೆ ನಿಮ್ ಮರ್ಯಾದೆನೂ ಕಳಿಯೋದು? ಇವಾಗ್ಲೇ ಪಾಪ ಸಿಕ್ಕಾಪಟ್ಟೆ ನೊಂದಿದ್ದೀರಾ ಅನ್ಕೋತೀನಿ. ಈ ನೋವು ನಾವು ನೊಂದ್ಸಿದ್ರೆ ಎಷ್ಟು ತಡೆಯುತ್ತೆ ಪಾಪ ನಿಮ್ ಜೀವ. ಆದ್ರೂ ಏನ್ ಬೇಜಾರಾಗ್ತಿರೋದು ನಮ್ಗೆ ಅಂದ್ರೆ, ಅದು ನಮ್ಮ ಇಂಡಿಯಾದಲ್ಲಿ, ಅದ್ರಲ್ಲೂ ಕರ್ನಾಟಕದಲ್ಲಿ ನಾವು ತುಂಬಾ ದೇವ್ರನ್ನ ನಂಬ್ತೀವಿ. ಅದ್ರಲ್ಲೂ ರೇವಣ್ಣವ್ರಂತೂ ದೇವ್ರ ಜೊತೆಗೆ ನಿಂಬೆಹಣ್ಣು ನಂಬ್ತಾರೆ. ಪಾಪ ಯಾವ ನಿಂಬೆಹಣ್ಣು ಎಲ್ಲಿಕ್ಕಿದ್ರು ಕೆಲಸ ಮಾಡ್ಲಿಲ್ವಾ ಅಂತ. ಪಾಪ ವಿಧಾನಸಭೆಗೆ, ವಿಧಾನಸೌಧದಲ್ಲೆಲ್ಲ ನಿಂಬೆಹಣ್ಣು ತಗೊಂಡ್ ಹೋಗ್ತಿರೋ ಪಾಪ. ಅಂತ ಎಷ್ಟು ನಿಂಬೆಹಣ್ಣು ಮಂತ್ರಿಸಿಡ್ಬೋದಿತ್ತು ಪಾಪ, ಯಾವ್ದು ಕೆಲಸ ಮಾಡಿಲ್ವಾ ಅಂತ. ಅಥವಾ ಇವ್ರ ಮಗಂಗಾಗಿದ್ದ ಟೈಮಲ್ಲಿ ನಿಂಬೆಹಣ್ಣು ರೈಟ್ ಏನಾದ್ರು ಜಾಸ್ತಿ ಇದ್ದು ಮರ್ತಿರ್ತು ಬಿಟ್ರ, ಅಯ್ಯೋ ಯಾವನ್ ಕೊಡ್ತಾನೆ ಇಷ್ಟು ನಿಂಬೆಹಣ್ಣಿಗೆ ರೈಟ್ ಅಂದ್ಬಿಟ್ಟು ಅಂತ ಏನಾರು ಮಾಡಿಬಿಟ್ರೆ. ಯಾಕೆಂದ್ರೆ ಈ ಬೇಸಿಗೆ ಕಾಲದಲ್ಲೆಲ್ಲ 7 ರೂಪಾಯಿ 8 ರೂಪಾಯಿ ಆಗ್ಬಿಡ್ತದೆ. ಮೋಸ್ಟ್ಲಿ ಪ್ರಜ್ವಲ್ ರೇವಣ್ಣನು ಎಲ್ಲ ಬೇಸಿಗೆ ಕಾಲದಲ್ಲೇ ಮಾಡಿರ್ಬೇಕು. ಎಲ್ಲ ರೇವಣ್ಣವರು ಪಾಪ ಮರ್ತಿರ್ಬೇಕು, ಅಯ್ಯೋ ಯಾವನ್ ತಗೋತಾನಪ್ಪ ಈ ರೇಟಲ್ಲಿ ನಿಂಬೆಹಣ್ಣು ಅಂತ ಮಂತ್ರ ಸಿಕ್ಕಿದ್ನ ಮರ್ತು ಬಿಟ್ಟಿರ್ಬೇಕು ಮೋಸ್ಟ್ಲಿ ಅನ್ಕೋತೀನಿ. ಅದಕ್ಕೆ ಎಲ್ಲೋ ಪಾಪ ಆಗಿರ್ಬೇಕು. ಇಷ್ಟು ವಿಚಾರಗಳನ್ನ ಹಂಚ್ಕೋಬೇಕಿತ್ತಷ್ಟೆ. ನಾನು ಹೇಳದ್ನಲ್ಲ ಮೊದ್ಲೇನೆ, ನನ್ನ ಯೂಟ್ಯೂಬ್ ಚಾನಲ್ಲು ಬರವಣಿಗೆಯ ಬದುಕು, ಆದ್ರೆ ಮಾತಾಡೋದೇ ಬದುಕಾಗಿರತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂದ್ರೆ, ನಾನೇನು ಹೊಸದಾಗಿ ಏನು ಹೇಳಕ್ ಹೋಗಲ್ಲ, ನಿಮಗ್ ಗೊತ್ತಿಲ್ಲದೆ ಇರೋದ್ನು ಏನು ಹೇಳಕ್ ಹೋಗಲ್ಲ. ನಿಮಗೆಲ್ಲ ಗೊತ್ತಿರೋದ ವಿಷಯನೇನೆ. ಎಲ್ಲ ಯೂಟ್ಯೂಬರ್ಸು, ಎಲ್ಲ ಮೇನ್ ಸ್ಟ್ರೀಮ್ ವಿಡಿಯೋ ಮಾತಾಡೋ ಟಾಪಿಕ್ ನಾನು ಮಾತಾಡಿರ್ತೀನಿ. ಏನ್ ವ್ಯತ್ಯಾಸ ಇರುತ್ತೆ ಅಂದ್ರೆ, ಪ್ರೆಸೆಂಟ್ ಮಾಡೋ ವೇ, ಹೇಳೋ ರೀತಿ ಅಷ್ಟು ಬದಲಾವಣೆ ಬಿಟ್ರೆ ವಿಷಯಗಳಲ್ಲಿ ಯಾವುದೇ ರೀತಿ ವ್ಯತ್ಯಾಸಗಳಿರಲ್ಲ. ನೀವು ಅಲ್ಲಿ ಇಲ್ಲಿ ಕೇಳಿರೋ ವಿಷಯನ ಒಟ್ಟಿಗೆ ಗುಡ್ಡೆ ಹಾಕಿ ಹೇಳ್ಬೋದು, ಬಿಟ್ರೆ ಬೇರೆ ರೀತಿಯಾದಂತ ಯಾವುದು ಬದಲಾವಣೆಗಳಿರಲ್ಲ. ಇಷ್ಟೊತ್ತು ನನ್ನ ಸಹಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನೀವು ಕೂಡ ನಿಮ್ಮೆಣ್ಗಳನ್ನ ಮಂತ್ರ ಸಿಕ್ಕಳಿ. ನೀವು ನಿಮ್ಮ ಪೆನ್ ಡ್ರೈವ್ಗಳೆಲ್ಲಾರು ಇದ್ರೆ ನೀವು ಸ್ವಲ್ಪ ಜೋಪಾನ ಇಟ್ಕೊಳ್ಳಿ. ಇನ್ನೊಬ್ರಿಗೆ ಯಾರು ರೋಡಲ್ಲಿ ಸಿಕ್ಬಿಟ್ರೆ ಮತ್ತೆ ನಿಮ್ ಕಷ್ಟಕ್ಕೆ ಆಗ್ಬಿಡ್ತಾರೆ. ನೀವು ಅಂದ್ರೆ ನೋಡ್ತಿರೋರಲ್ಲ, ಇನ್ನೊಬ್ರು ನೋಡದೆ ಹಂಗ್ ಮಾಡ್ತಿರೋರು.